ಹಲೋ ಎವ್ರಿವನ್, ಇದು ಸಂಡೇ ವ್ಲಾಗ್ ಆಗಿತ್ತು. ನನ್ನ ಡೈಲಿ ರೊಟೀನ್ನ ಮುಗಿಸ್ಕೊಂಡು ನಾವಿಲ್ಲಿ ಇವತ್ತು ಒಂದು ಫ್ಯಾಮಿಲಿ ಫಂಕ್ಷನ್ಗೆ ಹೋಗ್ತಿದ್ವಿ. ಸುತ್ತಮುತ್ತ ಅಂತೂ ಫುಲ್ ಗ್ರೀನ್ರಿ. ನನಗಂತೂ ನೋಡಿದ ತಕ್ಷಣವೇ ಖುಷಿ ಆಯಿತು. ನನಗೆ ಈ ಥರ ಇದ್ರೆ ತುಂಬಾ ಇಷ್ಟ ಆಗುತ್ತೆ. ಹಾಗೆಯೇ ಯಾವಾಗೋ ಒಂದು ಸತಿ ಸಿಗೋ ರಿಲೇಟಿವ್ಸ್ನ ಮಾತಾಡ್ಸೋಕ್ಕಂತೂ ತುಂಬಾ ಎಕ್ಸೈಟಿಂಗ್ ಆಗಿರುತ್ತೆ. ಇನ್ನು ಇವತ್ತು ನಾನ್ ವೆಜ್ ಊಟ. ನಾನ್ ವೆಜ್ಜಲ್ಲಿ ತುಂಬಾ ವೆರೈಟೀಸ್ ಮಾಡಿಸಿದ್ರು. ಡೇ ಅಂತೂ ತುಂಬಾ ಚೆನ್ನಾಗಿ ಹೋಗ್ತಾಯಿತ್ತು. ಆದರೆ ಸಿಕ್ಕಾಪಟ್ಟೆ ಬಿಸಿಲಿತ್ತು ಇವತ್ತು. ಬಿಸಿಲಿಗೆ ಎಷ್ಟೊತ್ತಿಗೆ ಮನೆಗೆ ಹೋಗ್ತೀವಪ್ಪ ಅಂತ ಅನಿಸ್ಬಿಟ್ಟಿತ್ತು ನನಗಂತೂ. ಪೂಜೆ ಮುಗಿಸ್ಕೊಂಡು ಹಾಗೆ ಊಟ ಸಹ ಮುಗಿಸ್ಕೊಂಡು ಮನೆ ಕಡೆ ಬಂದ್ವಿ ನಾವು. ಇನ್ನು ನನ್ನ ಸುಮಾರು ಜನ ಕ್ವೆಶ್ಚನ್ ಮಾಡೋದು, ನೀವು ಹೇಗೆಲ್ಲನೂ ಮ್ಯಾನೇಜ್ ಮಾಡ್ತೀರಾ, ಮನೆ ಕೆಲಸ ಆಗಿರ್ಬೋದು ಅಥವಾ ಹೊರಗಡೆ ಹೋಗೋದು, ಅದನ್ನೆಲ್ಲ ಹೇಗೆ ಒಬ್ಬಳೇ ಮ್ಯಾನೇಜ್ ಮಾಡ್ತೀರಾ ಅಂತ. ಇಷ್ಟೆಲ್ಲ ಒಬ್ಳ ಕೈಯಲ್ಲೇ ಸಾಧ್ಯನೇ ಇಲ್ಲ. ನನಗೆ ಎಷ್ಟಾಗುತ್ತೋ ಅಷ್ಟು ನನ್ನ ಅತ್ತೆ ಕೂಡ ಹೆಲ್ಪ್ ಮಾಡ್ತಾರೆ. ಇನ್ನು ಮನೆಗೆ ಬಂದು ನಾವು ರೆಸ್ಟ್ ಮಾಡಿ ಮತ್ತೆ ಸಂಜೆ ಒಂದು ರೌಂಡ್ ಹೊರಗಡೆ ಹೋಗಿ ಬಂದ್ವಿ. ನನ್ನ ಡೇ ತುಂಬಾ ಚೆನ್ನಾಗಿತ್ತು. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Thank you for watching.